Om shanti. ಮುರಳಿಯ ಜ್ಞಾನ ಬಿಂದುಗಳು, ಕಥಾ ಸೌರಭ. om shanti. ಕಥೆ 1, ಹೋಲಿಯೆಸ್ಟ್ the most pure. ಒಂದು ಗಾರ್ಡನ್ ಇದ್ದಿತು. ಅದರಲ್ಲಿ ಹೂಗಳು, ಮರಗಳು, ಪಥರೂಪದಂತೆ ಮರಳು ಮತ್ತು ಕಲ್ಲುಗಳು ಇದ್ದವು. ಒಂದು ಹೂ ತುಂಬ ಸುಂದರವಾಗಿ ಅರಳಿತು. ಅದು ಬಹಳ ಮುಖವಾಗಿ ಹೊಂದಿತ್ತು. ಬಣ್ಣಗಳ ತಾಜಾ, ತುಂಬ ನೋಡುಗೆ. ಹಾಗೆ ಆತ್ಮ ಕೂಡ ಹೋಲಿಯೆಸ್ಟ್ ಆಗಬೇಕೆಂದರೆ ಮನಸ್ಸಿನಲ್ಲಿ ಯಾವುದೇ ಕಾಮ, ಕೋಪ, ದ್ವೇಷ, ಅಹಂಕಾರ, ಲಾಲಸೆಯಂತಹ ಅಶುದ್ಧ ಸಂಚಲನಗಳು ಇರಬಾರದು. ವಾಣಿ ಶುದ್ಧವಾಗಿರಬೇಕು. ಇತರರಿಗೆ ನೋವು ಮಾಡುವ ಮಾತು, ದ್ವೇಷ ಹೆಚ್ಚಿಸುವ ಮಾತು ಅಲ್ಲ. ಮೆಲುಕು, ಪ್ರೀತಿ, ಶಾಂತಿ ತುಂಬಿದ ಮಾತು. ಕರ್ಮವು ಶುದ್ಧವಾಗಿರಬೇಕು. ಸತ್ಯ, ನ್ಯಾಯ, ದಾನ, ಸೇವೆ, ಸ್ನೇಹದ ಕರ್ಮಗಳು. ಹೀಗೆ ಹೂವು ತನ್ನ ಪವನ ಮಳೆಯ ಜೊತೆಗೆ ಅವ್ಯಕ್ತ ಶುದ್ಧ ಬಣ್ಣಗಳಿಂದ, ಸುವಾಸನೆಯಿಂದ ಸುತ್ತಲೂ ಸುಂದರವಾಗುವಂತೆ ಆತ್ಮವು ಸುತ್ತಲೂ ಒಳ್ಳೆಯ ಗುಣಗಳಿಂದ, ಪವಿತ್ರತೆಯಿಂದ, ಶುದ್ಧತೆಯಿಂದ ಬೆಳಕು ಹರಿಸಬಹುದು. ಕಥೆ 2, highest the most exalted supreme. ಒಂದು ಹತ್ತಿರ ಬೆಟ್ಟದ ಶಿಖರವಿದೆ. ಅಲ್ಲಿ ಬೆಳಗಿನ ಸೂರ್ಯ ಮೊದಲ ಕಿರಣ ಬೀರುತ್ತದೆ. ಎಲ್ಲ ಹಿಮ ಹಾರಂ ಮರಗಳು, ಹಸಿರು ಬಣ್ಣದ ವಾತಾವರಣ, ಮಣ್ಣಿನ ವಾಸ್ತು, ಕುಡು ಎಲ್ಲವೂ ಅದೇ ಶಿಖರಕ್ಕೆ ಹಾರುತ್ತವೆ. ಶಿಖರದಿಂದ ಹರಿವು ಬೆಳಕು ಹರಡುತ್ತದೆ. ಹಾಗೆ ಹೈಯೆಸ್ಟ್ ಆತ್ಮ ಎಂದರೆ ಆತ್ಮ ಯಾವುದೇ ಸಂದರ್ಭದಲ್ಲಿಯೂ ಶ್ರೇಷ್ಠತೆಯನ್ನು ತರಬಲ್ಲದು. ಕೇವಲ ವ್ಯಕ್ತಿಯಾಗಿರಬಹುದು, ಆಸಕ್ತಿ, ಅವಸರಗಳ ಪೊಲೀಸರು ಬೇರು ಏನಾದರೂ ಆತ್ಮ ತನ್ನ ಮೂಲ ಸ್ಥಾನ, ತಂದೆಯ ಮಗುವಾಗಿರುವುದು, ದೇವತಾ ಸ್ಥಿತಿ, ಧಾರ್ಮಿಕ ಸ್ವರೂಪ ಇತ್ಯಾದಿ ನೆನಪಿನಿಂದ ಅಂತಹ ಶ್ರೇಷ್ಠತೆಯನ್ನು ಮರೆಯದೇ ಇರಬೇಕು. ತನ್ನ ಕಾರ್ಯ, ಸೇವೆ, ಭಾವನೆಗಳಲ್ಲಿ ಸರ್ವಶ್ರೇಷ್ಠತನವನ್ನು ಅವಲಂಬಿಸಬೇಕು. ದೀನರಿಗೆ, ದುಃಖಿಗಳಿಗೆ ಸಹಾಯ ಮಾಡುವಾಗ ಅಥವಾ ಸತ್ಯೋಚಿತವಿರುವಾಗ ಅದರಲ್ಲಿದ್ದೇ ಶ್ರೇಷ್ಠ ವ್ಯವಹಾರವನ್ನು ಇರಿಸಿಕೊಳ್ಳಬೇಕು. ಕಥೆ 3, richest the most wealthy abundant. ಒಂದು ನದಿ ಇದು ಬಹಳ ಶುದ್ಧ ನೀರನ್ನು ತರುತ್ತದೆ. ಅದರಲ್ಲೂ ಮುತ್ತುಗಳು, ರತ್ನಗಳು ಅಡಿಗಳಲ್ಲಿ ಇವೆ. ಮಳೆಯ ನೀರು, ಪವಿತ್ರ ಹಿಮ, ಜೀವಿ ಜಂತುಗಳ ಜೀವನ ಎಲ್ಲವೂ ಆ ನದಿಯಿಂದ ತುಂಬಿದೆ. ಅದು ಆತ್ಮದ ರಿಚೆಸ್ಟ್ ಸ್ಥಿತಿ. ಆತ್ಮವನ್ನು ಅವಿನಾಶಿ ಖಜಾನೆಗಳಿಂದ ಸಂಪನ್ಮೂಲಗೊಳಿಸಿದ್ದು ಜ್ಞಾನ, ಗುಣ, ಶಕ್ತಿ, ಸಂಸ್ಕಾರ, ಸಂತೋಷ, ಶಾಂತಿ. ಈ ಖಜಾನೆಗಳೆಲ್ಲವೂ ಎಲ್ಲಿಯವರೆಗೂ ನಾಶವಾಗುವುದಿಲ್ಲ. ಜನ್ಮ ಜನ್ಮಾಂತರಗಳಾದರೂ ಅವು ಬದಲಾಗದು.
ಇವುಗಳನ್ನು ಹಣ, ಭಾಗದ ವಿಷಯಗಳ ಹಾಗೆ ನೋಡಬಾರದು. ಅವು ಮನಸ್ಸಿನಿಂದ ಪಡೆದ ಅನುಭವ, ಸಂಬಂಧ, ನೆನಪು, ಪ್ರಾರ್ಥನೆ, ಯೋಗ, ಸತ್ಯ ಸೇವೆ ಇತ್ಯಾದಿಗಳಲ್ಲಿ. ಒಟ್ಟಾರೆ ಸಂದೇಶ: ಹೋಲಿಯೆಸ್ಟ್, ನಮ್ಮ ಮನಸ್ಸು, ವಾಣಿ, ಕರ್ಮಗಳಲ್ಲಿ ಶುದ್ಧ ಶ್ರೇಷ್ಠ ಗುಣಗಳಿರಲಿ. ಹೈಯೆಸ್ಟ್, ನಾವು ನಮ್ಮ ಆತ್ಮದ ಶ್ರೇಷ್ಠ ಸ್ಥಾನವನ್ನು ಜನ್ಮ ನಿರಂತರ ನೆನಪಿಟ್ಟುಕೊಂಡು ಹೃದಯದಿಂದ ಆ ಶ್ರೇಷ್ಠತೆಗೆ ಬದುಕಲಿ. ಹಾಗೂ ರಿಚೆಸ್ಟ್, ಹೊರಗಿನ ಸಾಂಗತ್ಯ, ದುಡಿಯುವ ಗುರಿಗಳು ಮಾತ್ರವಲ್ಲ, ಆದರೆ ನಮ್ಮ ಆಂತರಿಕ ಸಂಪತ್ತಿನ ದಿ ಖಜಾನೆಗಳ, ಅಂದರೆ ಶಾಂತಿ, ಜ್ಞಾನ, ಪ್ರೀತಿ, ಭಕ್ತಿ, ಅವು ನಮ್ಮ ನಿಜವಾದ ಶ್ರೇಷ್ಠ ಸಂಪತ್ತು. ಇದೇ ಕಥೆಗಳ ಮೂಲಕ ದಿನನಿತ್ಯ ನೀವು ನಾನು ಹೋಲಿಯೆಸ್ಟ್, ಹೈಯೆಸ್ಟ್ ಮತ್ತು ರಿಚೆಸ್ಟ್ ಬ್ರಾಹ್ಮಣ ಆತ್ಮ ಎಂಬ ನಂಬಿಕೆಯನ್ನು ಮತ್ತಷ್ಟು ಮನಸ್ಸಿನಲ್ಲಿ ಗಟ್ಟಿಯಾಗಿ ಇಟ್ಟುಕೊಳ್ಳಬಹುದು.